Davanagere ಜಿಲ್ಲೆಯ ಜಗಳೂರು ತಾಲೂಕಿನ ತೊರೆಸಿದ್ದಿಹಳ್ಳಿ ಗ್ರಾಮದ ಸುಚಿತ್ರ ಸಾವಿಗೆ ಕಾರಣರಾದ ವೈದ್ಯ ಮತ್ತು ಸಿಬ್ಬಂದಿಗಳನ್ನ ಸೇವೆಯಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಜಗಳೂರು ಸರ್ಕಾರಿ ಆಸ್ಪತ್ರೆ ಮುಂಭಾಗ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಧರಣಿ ನಡೆಸಿದರು. ಪಟ್ಟಣದ ಆಸ್ಪತ್ರೆ ಮುಂಭಾಗ ಧರಣಿ ನಡೆಸಿದ ಪ್ರತಿಭಟನಾಕಾರರು ವೈದ್ಯರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ತೊರೆಸಿದ್ದಿಹಳ್ಳಿ ಗ್ರಾಮದ ದಲಿತ ಮಹಿಳೆ ಸುಚಿತ್ರಾ ಸೆಪ್ಟೆಂಬರ್ ಹದಿನೈದರಂದು ಹೆರಿಗೆಗೆ ಜಗಳೂರಿನ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹೆರಿಗೆಯ ವೇಳೆ ಮಹಿಳೆಗೆ ತೀವ್ರ ರಕ್ತಸ್ರಾವವಾಗಿದೆ. ಸಾಮಾನ್ಯ ಹೆರಿಗೆ ಕಷ್ಟವೆನಿಸಿದರೂ ಅಲ್ಲಿನ ಸಿಬ್ಬಂದಿಗಳು ಹೆರಿಗೆ ಮಾಡಿಸಿದ್ದಾರೆ. ತೀವ್ರ ಸಮಸ್ಯೆಯಾಗಿದ್ದರಿಂದ davanagere ಜಿಲ್ಲಾಸ್ಪತ್ರೆಗೆ ಕಳುಹಿಸಲಾಗಿತ್ತು. ಅಲ್ಲಿನ ವೈದ್ಯರು ಗರ್ಭಕೋಶ ಆಪರೇಷನ್ ಮಾಡಿದ್ದಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸುಚಿತ್ರಾ ಒಂದು ದಿನದ ಮಗುವನ್ನ ಬಿಟ್ಟು ಮೃತಪಟ್ಟಿದ್ದಾರೆ. ಸಾವಿಗೆ ವೈದ್ಯರು ಮತ್ತು ಸಿಬ್ಬಂದಿಗಳೇ ಕಾರಣವಾಗಿದ್ದು ಅವರನ್ನ ಸೇವೆಯಿಂದ ವಜಾಗೊಳಿಸಬೇಕು ಹಾಗೂ ಮೃತ ಕುಟುಂಬಕ್ಕೆ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು.
ಅಯ್ಯೋ ಅಯ್ಯಯ್ಯೋ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಆರ್ ಸುಚಿತ್ರಾರವರ ಸಾವಿಗೆ ಕಾರಣರಾದ ವೈದ್ಯರನ್ನು ವಜಾ ಮಾಡಿ. ಆರ್ ಸುಚಿತ್ರಾರವರ ಸಾವಿಗೆ ಕಾರಣರಾದ ವೈದ್ಯ ಮತ್ತು ಸಿಬ್ಬಂದಿಯವರನ್ನು ಬೇಕೇ ಬೇಕು, ಬೇಕೇ ಬೇಕು.
ಈ ದಿನ ನಾವು ಸ ಸ ಜಗಳೂರಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಧರಣಿ ಕೂತಿದ್ದೀವಿ. ಕಾರಣ ಏನಂದರೆ, ಹದಿನೈದನೇ ತಾರೀಕು ಹೋದ ಒಂದು ಹದಿನೈದನೇ ತಾರೀಕಲ್ಲಿ ಒಂದು ತೊರೆಸಿದ್ದಳ್ಳಿ ಗ್ರಾಮದಿಂದ ಆರ್ ಸುಚಿತ್ರ ಅಂತೇಳಿ ಒಂದು ಹೆರಿಗೆಗೆ ಅಡ್ಮಿಟ್ ಆಗ್ತಾರೆ. ಮತ್ತು ಹಾಸ್ಪಿಟ್ಲ್ ಒಳಗಡೆ ಇರ್ತಕ್ಕಂಥ ವೈದ್ಯ ಮತ್ತು ಸಿಬ್ಬಂದಿಯವರು ಒಂದು ಏನು ಒಂದು ಸರಿಯಾಗಿ ಆಪ್ರೇಷನ್ ಮಾಡೋದಿಲ್ಲ. ಇಲ್ಲಿಂದ ಚಿಗಟೇರಿ ಹಾಸ್ಪಿಟ್ಲ್ davanagere ರೆಫರ್ ಮಾಡ್ತಾರೆ. ಅಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಬಾಟ್ಲು ರಕ್ತ ಹಾಕಿದ್ರೂ ಅದು ಜೀವ ಉಳಿಯೋದಿಲ್ಲ. ಸೊ ಆ ಕಾರಣದಿಂದ ಆ ಆರ್ ಸುಚಿತ್ರ ಅವರ ಒಂದು ಸಾವಿಗೆ ಕಾರಣರಾಗಿರ್ತಕ್ಕಂಥ ಜಗಳೂರಿನ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರಾಗಿರ್ತಕ್ಕಂಥ ಒಂದು ಏನು ಅವರು ಸಂಜಯ್ ಆಗಿರ್ಬೋದು ಹಾಗೂ ಸಿಬ್ಬಂದಿ ವರ್ಗದವರಾಗಿರ್ಬೋದು. ಇದು ಪ್ರಕರಣ ಇದೊಂದೇ ಅಲ್ಲ, ಈಗ ಒಂದು ಇಪ್ಪತ್ತು ವರ್ಷದಿಂದ ಅವ್ರು ಇಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾರೆ. ಒಂದು ಒಂದು ಹತ್ತರಿಂದ ನನ್ನ ಅನುಭವದ ಪ್ರಕಾರ ಒಂದು ಹತ್ತರಿಂದ ಹದಿನೈದು ಜನ ನಮ್ಮ ಅನುಭವದ ಪ್ರಕಾರ ಸತ್ತೋಗಿದ್ದಾರೆ. ಇಲ್ಲಿಂದ ಆಗೋದಿಲ್ಲ ಅಂತೇಳಿ ಕಳಿಸಿದ್ರೆ ದಾವಣಗೆರೆಗಾದ್ರೂ ಹೋಗಿ ಅಲ್ಲಿ ಆಪ್ರೇಷನ್ ಮಾಡಿಸ್ಕೊಂಡು ಜೀವ ಉಳಿಸ್ಕೊಂತಾರೆ. ಸೊ ಹೆರಿಗೆ ಪೇಷಂಟ್ಗಳನ್ನು ಇಲ್ಲೇ ಒಂದು ಆಗ್ತದೆ ಅಂತೇಳಿ ಒಟ್ಟು ಲಾಸ್ಟ್ ಮೂಮೆಂಟ್ ತನಕನೂ ಅವರು ಆಪ್ರೇಷನ್ ಮಾಡ್ತಾ ಇರ್ತಾರೆ. ಲಾಸ್ಟಿಗೆ ಒಂದು ಸಾಯುವಂಥ ಸಂದರ್ಭದಲ್ಲಿ davanagere ರೆಫರ್ ಮಾಡ್ತಾರೆ. ಸೊ ಈ ಒಂದು ಇದೇ ಕಾರಣಕ್ಕಾಗಿ ನಾವು ಇವತ್ತಿನ ದಿನ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮುಖಾಂತರ ಈ ವೈದ್ಯರನ್ನು ಒಂದು ಆಯಮ್ಮನ ಆರ್ ಸುಚಿತ್ರ ಅವರ ಸಾವಿಗೆ ಕಾರಣ ಇದು ಈ ಅಮ್ಮನೊಂದೇ ಅಲ್ಲ, ಜಗಳೂರು ತಾಲೂಕಿನ ಪ್ರತಿಯೊಂದು ಒಂದು ಏನು ಇಷ್ಟು ದಿನ ಸಾವಾಗಿರ್ತಾರಲ್ಲ ಅದು ಎಲ್ಲ ತನಿಖೆ ಆಗಬೇಕು. ಅವರನ್ನು ವಜಾ ಮಾಡೋ ತನಕ ನಾವು ಅನಿರ್ದಿಷ್ಟಾವಧಿ ಧರಣಿ ಮಾಡ್ತೀವಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಅವರು ಇಲ್ಲಿಂದ ಹದಿನ ಹದಿನೈದನೇ ತಾರೀಕು ಇಷ್ಟು ಹದಿನೈದನೇ ತಾರೀಕಿಗೂ ಭಾನುವಾರ ಬೆಳಿಗ್ಗೆ ಇಲ್ಲಿಗೆ ಅಡ್ಮಿಟ್ ಆಗಿ ಬಂದಿದ್ದಾರೆ. ಸಂಜೆ ಡಾಕ್ಟರ್ ಹತ್ರ ಬೆಳಗ್ಗೆ ತೋರಿಸಿದ್ದಾರೆ. ತೋರಿಸಿದ್ರು ಇಲ್ಲಮ್ಮ, ಮಧ್ಯಾಹ್ನ ಸಾಯಂಕಾಲ ಮೂರುವರೆ ನಾಲ್ಕು ಗಂಟೆಗೆ ಇದಾಗುತ್ತೆ, ಡಿಲಿವರಿ ಆಗುತ್ತೆ ಅಂತ ಹೇಳಿದ್ದಾರೆ. ಡಿಲಿವರಿ ಆದಮೇಲೆ ಏನು ಮಾಡಿದ್ದಾರೆ, ಸಿಸ್ಟರ್ ಏನು ಮಾಡಿದ್ದಾರೆ, ಆ ಡಿಲಿವರಿ ಕೇಸ್ನ ಏನು ಮಾಡಿದ್ದಾರೆ, ನೋವು ಬರಂಗೆ ಇಂಜೆಕ್ಷನ್ ಕೊಟ್ಟು ಮಾತ್ರೆ ಕೊಟ್ಟು ನೋವು ಬರ್ಸ್ ಮಾಡಿಬಿಟ್ಟು ಹೆರಿಗೆ ಡಿಲಿವರಿ ಸಂದರ್ಭದಲ್ಲಿ ಅವರು ಮಗು ಬರುತ್ತೆ. ಮಗು ಬಂದ ಸಂದರ್ಭದಲ್ಲಿ ಅವರು ಆಪ್ರೇಷನ್ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ಹೊಲಿಗೆ ಕಟ್ ಮಾಡಿ ಹೊಲಿಗೆ ಹಾಕಿದ್ದಾರೆ. ಆದ್ರೂ ಬ್ಲಡ್ ನಿಂತಿಲ್ಲ. ಆ ಬ್ಲಡ್ ನಿಂತ ಸಂದರ್ಭದಲ್ಲಿ ಏನು ಮಾಡಿದ್ದಾರೆ ಅವರು, ಬೇಗ ಅವರಿಗೆ davanagere ಹೋಗೋಕ್ಕೆ ಕಳಿಸಿದ್ದಾರೆ. ಕಳಿಸ್ಬಿಟ್ಟು ಜೊತೆಗೆ ಆಂಬುಲೆನ್ಸಲ್ಲಿ ಮೇಲೆ ಸಪ್ ಪ್ರೈವೇಟ್ ಆಂಬುಲೆನ್ಸ್ನಲ್ಲಿ ಕಳಿಸಿದ್ದಾರೆ, ಸರ್ಕಾರಿ ಆಂಬುಲೆನ್ಸ್ ಅಲ್ಲ. ಅದರಲ್ಲಿ ಬಾಟಲಿ ಕೊಟ್ಟು ಒಬ್ಬ ಪೇಷಂಟ್ ಹತ್ರ ಇರ್ತಕ್ಕಂಥ ಒಬ್ಬ ಚಿಕ್ಕಮ್ಮವ್ರಿಗೆ ಬಾಟ್ಲಿ ಕೈ ಕೊಟ್ಟು, ನೋಡಿರಿ ಬಾಟ್ಲಿ ಕಾ ಅದು ಬಾಟ್ಲಿ ಖಾಲಿ ಆದಾಗ ಖಾಲಿ ಆದ್ಮೇಲೆ ಬಾಟ್ಲಿ ಹಾಕ್ರಿ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ಅಲ್ಲಿ ಅಲ್ಲಿ ಇಲ್ಲಿಂದ ಹೋಗಿ ಹೋಗ್ಬೇಕಾದ್ರೆ ದಾವಣ ಇಲ್ಲಿಂದಲೇ ಆಲೇ ಮುಕ್ಕಾಲು ಜೀವನ ಹೋಗೈತೆ ಸರ್.